ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat Cities Agri Science Limited company ವತಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಮುದ್ದಾಬಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇವ್ರ ಹೆಸರು ಶಾಣಪ್ಪ ತೋಟ್ರ ಅಂತ. ಇವರು ಹೊಲಕ್ಕೆ ನಾವು ಒಂದು 20 ದಿವಸದ ಹಿಂದೆ ಬಂದಿದ್ವಿ. ನಮ್ಮ ಕಂಪ್ನಿಯ ಕಳೆನಾಶಕ ಸುಬರಾಶಿನೇ ಅವರಿಗೆ ರೆಕಮೆಂಡ್ ಮಾಡಿದ್ವಿ. ರಿಸಲ್ಟ್ ಯಾವ ರೀತಿ ಬಂತು ಅಂತ ಅವ್ರ ಕಡೆಯಿಂದನೇ ಕೇಳೋಣ. ಇವತ್ತಿಗೆ 20 ದಿವಸ ಆಗಿದೆ ನಾವು ಬಂದು ಹೋಗಿ. ನಮಸ್ಕಾರ ಶರಣಪ್ಪ ಅವರೇ.
ನಮಸ್ಕಾರ.
ನಾವು ಸುಬರಾಶಿ ಯಾವ ಕೆಲಸ ಮಾಡಿದೆ ಅಂತ ನಮ್ಮ ಸ್ವಲ್ಪ ರೈತರಿಗೆ ತಿಳಿಸ್ಕೊಡಿ.
ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ. ನಾವು ಮೊದಲು ಕಳೆನಾಶಕ ಹೊಡೆದಿದ್ವಿ 20 ದಿನದಾಗ. ಅದು ಎಲ್ಲ ತಪ್ಪಲುಗಸ ಎಲ್ಲ ಹೋಗಿತ್ತು. ಜಾಸ್ತಿ ನಮಗೆ ಅಣಜಿ ಬಾಧೆ ಜಾಸ್ತಿ ಇತ್ತು. ಹಂಗಾಗಿ ಅದು ಒಟ್ಟು ಕಡಿಮೆ ಆಗಿದ್ದಿಲ್ಲ. ಎಲ್ಲ ತಪ್ಪಲುಗಸ ಹೋಗಿತ್ತು, ಅಷ್ಟು ಅಣಜಿ ಒಂದು ಹೋಗಿದ್ದಿಲ್ಲ. ನಾವು ಕಿರಣ್ ಆಗ್ರೋ ಅಂತಂದು ಇಲ್ಲಿ ಕೋರ್ಟ್ನ ಎದುರುಗಡೆ ಕೊಪ್ಪಳದಾಗ ಐತ್ರಿ. ಅಲ್ಲಿ ಹೋಗಿ ನಾವು ಕನ್ಸಲ್ಟ್ ಮಾಡಿದಾಗ ಈಗ ಈ ಥರ ಅಣಜಿ ಜಾಸ್ತಿ ಐತಿ ಹೊಲ್ದಾಗ ಅಂದಾಗ ಈ ಸುಬರಾಶಿ ಅಂತಂದು ಒಂದು ರೆಕಮೆಂಡ್ ಮಾಡಿದ್ರು ಅವರು. ನಾವು 28 ದಿನಕ್ಕೆ ಹೊಡೆದ್ವಿ ಇದನ್ನ. 28 ದಿನಕ್ಕೆ ಹೊಡೆದಿದ್ವಿ. ಬಲ್ತಿತ್ತು ಕಸ, ಅದು ಅಣಿಜಿ ಭಾಳ ಇತ್ತು. ಈಗ ಪೂರ ಅಷ್ಟು ಸ್ವಚ್ಛಗೈತೆ ರೀ. ಈಗ ಹೊಡೆದು ಈಗ ಒಂದು 20 ದಿನ ಆಗೈತೆ ರೀ.
ಹಾಂ,
ಎಲ್ಲ ಕ್ಲೀನ್ ಅಷ್ಟು ಸ್ವಚ್ಛ ಆಗೈತೆ ರೀ ಅಷ್ಟು ಅದು.
ಅಣಜಿ ಪೂರ ಸ್ವಚ್ಛ ಆಗೈತೆ.
ಹಾಂ, ಅಣಿಜಿ ಅಷ್ಟು ಹೋಗೈತೆ ರೀ ಅದು.
ಇದು ಹುಲ್ಗಸ ತಪ್ಪಲ್ಗಸ ಎಲ್ಲ ಹೋಗೈತೆ.
ಎಲ್ಲ ಏಳು ಅಷ್ಟು ಹೋಗೈತೆ ರೀ. ಹುಲ್ಗಸ ತಪ್ಪಲ್ಗಸ ಅಣಿಜಿ ಎಲ್ಲ ಅಷ್ಟು ಹೋಗೈತೆ ರೀ ಅದು.
ಹ್ಞೂ, ಎಲ್ಲ ಹೋಗೈತೆ ರೀ.
ಎಲ್ಲ ಹೋಗೈತೆ ರೀ.
ಹ್ಞೂ, ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತಾರಲ್ಲ ಇದನ್ನು ಬಳಸೋಕೆ?
ಹೇಳ್ತೀವಿ ರೀ. ಮತ್ತು ಈಗ ಅಣಿಜಿ ಬಾಧೆನೇ ಜಾಸ್ತಿ ಇತ್ತು.
ಹ್ಞೂ
ಕಳೆನಾಶಕ ಎಲ್ಲದಕ್ಕೆ ಕಂಡು ಹಿಡ್ದಾರೆ ಎಲ್ಲ ತಪ್ಪಲ್ಗಸ.
ಹ್ಞೂ
ಇದು ಅಣಿಜಿ ಒಂದು ಒಟ್ಟು ಒಕ್ಕಿದ್ದಿಲ್ಲ ರೀ. ಯಾವ ಕಳೆನಾಶಕ ಹೊಡೆದ್ರನ, ಯಾವುದೇ ಕಂಪ್ನಿ ಕಳೆನಾಶಕ ಹೊಡೆದ್ರೆ ಅಣಿಜಿ ಒಕ್ಕಿದ್ದಿಲ್ಲ.
ಹ್ಞೂ ಹ್ಞೂ
ಈಗ ಅಣಿಜಿ ಹೋಗೈತೆ ರೀ. ಇದು ಸ್ಪೆಷಾಲಿಟಿ ಅದ್ರದ್ದು, ಇದು ಸುಬಾರಾಶಿದು.
ಹ್ಞೂ ಹ್ಞೂ
ಅಣಿಜಿ ಮತ್ತೆ ಹೋಗುತ್ತೆ ಅನ್ನೋದು ರೀ. ಪೂರಾ ಈ ಬಲ್ತ್ರನ ಅಣಿಜಿ ಹೋಗುತ್ತೆ ರೀ ಒಂದು ತಿಂಗ್ಳು.
ಯಾವ ರೀತಿ ಸ್ಪ್ರೇ ಮಾಡಿದ್ರಿ ಇದನ್ನು ಸ್ವಲ್ಪ ಹೇಳ್ತೀರಾ?
ಇದನ್ನು ಇದು ಒಂದು ಎಕರೆಗೆ ಒಂದು ಡಬ್ಬಿ ರೀ ಇದು.
ಹ್ಞೂ ಹ್ಞೂ
ಇದು ಅಟ್ರಾಜನ್ ಪುಡಿ ರೀ. ಇದು ಒಂದು 30 ml ಇರ್ತದೆ ರೀ ಇದು. ಇದ್ರಾಗ ಹಣ್ಣು ಇದು ಔಷಧಿ.
ಔಷಧ.
ಇದು ಅಟ್ರಾಜನ್ ಪುಡಿ, ಅದು 30 ml ಒಂದರ ಕಲ್ಸೋದ್ರಿ. ಲಾಸ್ಟಿಗೆ ಒಂದು ಅಂಟು ಕೊಟ್ಟಿದ್ರು, ಅದನ್ನು 40 ml ಹಾಕ್ಯಂದೆ ರೀ ಡೈರೆಕ್ಟ್.
ಹ್ಞೂ, ಅಂಟು ಇದ್ರಾಗ ಐತ್ರಿ.
ಹಾಂ, ಇದ್ರಾಗ ಐತ್ರಿ ಅಂಟು.
ಹ್ಞೂ,
ಡೈರೆಕ್ಟ್ 40 ml ಟಾಕಿಗೆ ಹಾಕ್ಯಂದ್ರಿ ಅದು.
30 ml ಹಾಕ್ಬೇಕ್ರಿ ಅದು. 300 ml ಇರ್ತೈತಿ.
ಹ್ಞೂ ರೀ.
10 ಟಾಕಿ ಮಾಡಿರಿ ಅದನ್ನು.
ಹಾಂ, 10 ಟಾಕಿ ಮಾಡ್ಯಾರ ರೀ.
ಹ್ಞೂ ಹ್ಞೂ
ಅಷ್ಟು ಹೋಗೈತೆ ರೀ ಈಗ, ಅದು ಸ್ವಚ್ಛ ಆಗೈತೆ ರೀ ಎಲ್ಲ.
ಅಷ್ಟು ಸ್ವಚ್ಛ ಆಗೈತೆ.
ಸ್ವಚ್ಛ ಆಗೈತೆ ರೀ.
ತೋರಿಸ್ತೀರಾ ಹೆಂಗೆ?
ಹಾಂ, ತೋರಿಸ್ತೀವಿ. ಎಲ್ಲ ಕ್ಲೀನ್ ಅಷ್ಟು ಹೊಲ ಒಟ್ಟು ಬರೀ ಅಣಿಜೆ ಐತೆ ಸರ.
ಹ್ಞೂ
ಎಲ್ಲ ಅಷ್ಟು ಕ್ಲೀನ್ ಆಗೈತೆ ನೋಡಿರಿ. ಅಷ್ಟು ಒಣಗಿ ನೋಡಿರಿ ಇಲ್ಲಿ ಎಲ್ಲ ಈ ಥರ ಆಗೈತೆ ನೋಡಿರಿ ಸರ್.
ಹ್ಞೂ ಹಾಂ
ಇದೆಲ್ಲ ಇದು ಅಣಿಜಿ ಒಣಗಿದ್ದು ಸರ್.
ಹಾಂ,
ಇದು ಇಷ್ಟು ಎತ್ತರ ರೀ. ಇದು ಇಲ್ಲೆಲ್ಲ ನೋಡಿರಿ ಸರ್. ಇದೆಲ್ಲ ಒಣಗಿ ಸ್ವಚ್ಛ ನೆಲಕ್ಕೆ ಬಿದ್ದೈತೆ ಸರ್.
ಎಲ್ಲ ತೆನೆ ಆದೈತ್ರಿ ಇದು.
ಹಾಂ, ತೆನೆ ಆದತ್ತು ಸರ್ ಅಷ್ಟು. ಅದು ಅಷ್ಟು ತೆನೆ ಆಯ್ತು, ಅಷ್ಟು ಈಗ ಅಡ್ಡ ಬಿದ್ದೈತೆ ನೋಡಿರಿ ಸರ್.
ಹಾಂ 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 ಹೌದು. ಹ್ಞೂ
ಇದೆಲ್ಲ ಇಲ್ಲಿ ನೋಡ್ಬೋದು ರೀ. ಇದು ಎಲ್ಲ ತೆನೆ ಆದದ್ದ ರೀ. ಇದು ಇದೇನೈತಲ್ಲ ರೀ, ಇದು ತೆನೆ ಆದದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹಾಂ ಬರೇ ಇಡೀ ಅಷ್ಟು ಇದು ಅಷ್ಟು ಬರೀ ಅಣಿಜಿ ರೀ.
ಪೂರ ಅಣಿಜಿನ ಭಾಳ ಐತ್ರಿ ನಿಮ್ಮ ಹೊಲ್ದಾಗ. ಹಾಂ ಹಾಂ
ಅಣಿಜಿ ಬಿಟ್ರೆ ಮತ್ತೆ ಬದ್ಲಿದ್ದು ಏನಿದ್ದಿಲ್ಲ ರೀ.
ಹ್ಞೂ ಹ್ಞೂ
ತಪ್ಪಲ್ಗಸ ಅದು ಮೊದಲೆಲ್ಲ ಕ್ಲೀನ್ ಆಗೈತೆ ರೀ.
ಹ್ಞೂ ಹ್ಞೂ ಹುಲ್ಗಸ ತಪ್ಪಲ್ಗಸ ಅಣಿಜಿ ಎಲ್ಲ ಸ್ವಚ್ಛ ಆಗೈತ್ರಿ.
ಈಗ ಅಣಿಜಿ ಅಂತ ಸಿಕ್ಕಾಪಟ್ಟೆ ಇತ್ತು ರೀ. ಈಗ ಅಷ್ಟು ಸ್ವಚ್ಛಗೈತೆ ರೀ. ಈಗ ಅಣಿಜಿ ಅಂತ ಮೇನ್ ಮೊದಲು ಕ್ಲಿಯರ್ ಆಗತ್ತೆ ನೋಡಿರಿ. ಇದಾ ಮೇನ್ ತೊಂದರೆ ರೈತರಿಗೆ ಜಾಸ್ತಿ ತೊಂದರೆ ಕೊಡೋದ ಇದು ರೀ.
ಹ್ಞೂ ಹ್ಞೂ ಹ್ಞೂ
ಇದಾ ಅಷ್ಟು ಸ್ವಚ್ಛ ಕ್ಲೀನ್ ಆಗೈತೆ ರೀ.
ಎಲ್ಲ ಕ್ಲೀನ್ ಆಗೈತ್ರಿ.
ಹಾಂ, ಎಲ್ಲ ಕ್ಲೀನ್ ಆಗೈತೆ.
ಹ್ಞೂ,
ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ಈ ಕಡೆ ನೋಡಿರಿ ಸರ್, ಇಲ್ಲಿ ಇಲ್ಲಿ ನೋಡಿರಿ, ಇಲ್ಲಿ ಈ ಥರ ನೋಡಿರಿ, ಈ ಥರ ಅಡ್ಡ ಬಿದ್ದೈತೆ ನೋಡಿರಿ ಅಷ್ಟು ಸರ್. ಈ ಥರ ಒಣಗೈತೆ ರೀ ಅಷ್ಟು. ಇದು ಹೆಚ್ಚು ಕಮ್ಮಿ ನಾವು 28 ದಿನ ಕೊಡೋದ್ರಿ ಒಂದು ತಿಂಗಳಿಗೆ.
ಹ್ಞೂ
ಹೊಡೆದ್ರೆ ಅಷ್ಟು ಈ ಥರ ಅಷ್ಟು ಸ್ವಚ್ಛ ಸುಟ್ಟರ್ಗೈತೆ ಆಗಿ ಅಷ್ಟು ಕಳೆನಾಶಕ ಹತ್ತಿ ಬಿದ್ದೈತೆ ರೀ. ಒಟ್ಟು ಸ್ವಚ್ಛ ಒಣಗೈತೆ ಸರ್, ಸ್ವಚ್ಛ ಒಣಗೈತೆ.
ಹ್ಞೂ ಸ್ವಚ್ಛ ಒಣಗೈತೆ ರೀ. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಶರಣಪ್ಪ ಅವರೇ.
ಏ ನಮಸ್ಕಾರ.
ನೀವು ನೋಡ್ಬೋದು, ಇದು ಸುಬರಾಶಿ ಸ್ಪ್ರೇ ಮಾಡಿದ್ದಾರೆ, ಆಲ್ರೆಡಿ 20 ದಿವಸ ಆಗಿದೆ. ಇದಕ್ಕೆ ಹುಲ್ಲುಗಸ, ತಪ್ಪಲ್ಗಸ ಹಾಗೂ ಅಣಜಿ ಏನಂತ ಹೇಳ್ತಾರೆ, ಅಣಜಿ ಭಾಳ ಕಳೆ ಸಮಸ್ಯೆ ಜಾಸ್ತಿ ಇದೆ ಎಲ್ಲರ ಹೊಲದಲ್ಲಿ. ಅಣಜಿ, ಹುಲ್ಲುಗಸ, ತಪ್ಪಲ್ಗಸ ಎಲ್ಲ ಹೋಗುತ್ತೆ. ಇದಕ್ಕೆ ಏನು ಹೋಗಲ್ಲ ಅಂದರೆ ಜೇಕು, ಮುಳುಸಜ್ಜಿ ಎರಡು ಹೋಗಲ್ಲ. ಈ ಎರಡು ಕಸ ಬಿಟ್ಟು ಎಲ್ಲ ಕಸ ಕ್ಲೀನಾಗಿ ಹೋಗುತ್ತೆ. ಇದನ್ನು ಸ್ಪ್ರೇ ಮಾಡುವಾಗ ನೀವು ನೀರು ಹಾಯಿಸಿ ಸ್ಪ್ರೇ ಮಾಡಬೇಕು. 20 ದಿವಸದ ಮೇಲೆ 25 ದಿವಸದ ಒಳಗಡೆ ಸ್ಪ್ರೇ ಮಾಡಿದರೆ ಒಳ್ಳೆಯದು. 30 ದಿವಸದ ಒಳಗಡೆಯೂ ಇದನ್ನು ಸ್ಪ್ರೇ ಮಾಡ್ಬೋದು. ಆದರೆ ನೀವು 20ರಿಂದ 25 ದಿವಸ ಒಳಗಡೆ ಸ್ಪ್ರೇ ಮಾಡಿದರೆ ತುಂಬ ಉತ್ತಮವಾಗಿ ರಿಸಲ್ಟ್ ಕಾಣುತ್ತೆ. ಜೇಕು, ಮುಳುಸಜ್ಜಿ ಬಿಟ್ಟು ಎಲ್ಲ ಕಸ ಕ್ಲಿಯರ್ ಆಗುತ್ತೆ. ಇದನ್ನು ನೀರು ಹಾಯಿಸಿ ನೀವು ಸ್ಪ್ರೇ ಮಾಡಬೇಕು. ನಂತರ ಸ್ಪ್ರೇ ಮಾಡಿದ ನಂತರ 5 ದಿವಸ ಬಿಟ್ಟು ಮತ್ತೆ ನೀರು ಬಿಡಬೇಕು. 8ರಿಂದ 10 ದಿವಸದಲ್ಲಿ ಎಲ್ಲ ಕಸ ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ. ನೀವು ನಮ್ಮ ಕಂಪ್ನಿ ಸುಬರಾಶಿ ಬಳಸಿ ಉತ್ತಮ ರಿಸಲ್ಟ್ ಕಂಡಿದ್ದಾರೆ. ನೀವು ಎಲ್ಲ ರೈತರು ಇದನ್ನು ಬಳಸಿ ಸದುಪಯೋಗ ಮಾಡ್ಕೋಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಔಷಧ Kiran Agro Agency, APMC ಎಣ್ಣೆಘಾಟ್ ಹತ್ರ ಕೊಪ್ಪಳ ಅಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ನೀವು ತೊಗೋಬೋದು. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ. ನನ್ನ ನಂಬರ್ ನನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಔಷಧ ತೊಗೋಬೋದು. ಯಾರು ಇನ್ನೂವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ ಶರಣಪ್ಪ ಅವರೇ, ಧನ್ಯವಾದಗಳು ನೀವು ಇಷ್ಟೊತ್ತವರೆಗೂ ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ. ಏ ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.